ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ನಿಧನ ಎಲ್ಲ ಅಭಿಮಾನಿಗಳಿಗೂ ತುಂಬಾ ನೋವು ತಂದಿದೆ ಎಂದು ಶ್ರೀನಿವಾಸ್ ಪ್ರಸಾದ್ ಸುಪುತ್ರಿ ಪ್ರತಿಮಾ ಪ್ರಸಾದ್ ಭಾವುಕರಾಗಿದ್ದಾರೆ. ಗಡಿ ಜಿಲ್ಲೆ ಚಾಮರಾಜನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಗಳ ಒಕ್ಕೂಟ ಹಾಗೂ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳ ಬಳಗ ಚಾಮರಾಜನಗರ ವತಿಯಿಂದ ಸ್ವಾಭಿಮಾನಿ ಚಕ್ರವರ್ತಿ ವಿ ಶ್ರೀನಿವಾಸ್ ಪ್ರಸಾದ್ ನಿಮಗಿದೋ ನಮ್ಮ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಪ್ರತಿಮಾ ಪ್ರಸಾದ್ ರವರು, ವಿ ಶ್ರೀನಿವಾಸ್ ಪ್ರಸಾದ್ ರವರು ಚಾಮರಾಜನಗರ ಹಾಗೂ ಮೈಸೂರು ಜಿಲ್ಲೆಗಳ ಅಭಿಮಾನಿಗಳ ವಿಶ್ವಾಸ ಗಳಿಸಿದ್ರು. ಅವರು ನಿಧನರಾಗಿದ್ದರೂ ನಮ್ಮ ಮನಸ್ಸಿದ್ದಾರೆ ಎಂದು ತಿಳಿಯಬಹುದು. ಅವರ ಅಗಲಿಕೆಯ ನೋವು ನಮ್ಮ ಕುಟುಂಬದವರಿಗಿಂತ ಅವರ ಅಭಿಮಾನಿಗಳಿಗೆ ಹೆಚ್ಚಾಗಿದೆ. ಅಲ್ಲದೆ ಅವರು ಎರಡು ಜಿಲ್ಲೆಯ ಜನರ ಧ್ವನಿಯಾಗಿದ್ರು ಅಂತ ಭಾವುಕರಾದರು. ಬಳಿಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಮೂಡ್ನಕೂಡು ಚಿನ್ನಸ್ವಾಮಿ ಮಾತನಾಡಿ, ವಿ ಶ್ರೀನಿವಾಸ್ ಪ್ರಸಾದ್ ರವರು ಬಿಜೆಪಿ ಪಕ್ಷಕ್ಕೆ ಸೇರಿದ್ರು ತನ್ನ ತನವನ್ನ ಬಿಡಲಿಲ್ಲ. ಅವರು ಪ್ರಾಮಾಣಿಕತೆ, ಸ್ವಾಭಿಮಾನಿ, ನೈತಿಕ ಸ್ವಾತಂತ್ರ್ಯ ಹೊಂದಿದ್ರು. ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳನ್ನ ಪಾಲನೆ ಮಾಡಿದ್ರು ಅಂತ ಶ್ರೀನಿವಾಸ್ ಪ್ರಸಾದ್ ರವರನ್ನ ಗುಣಗಾನ ಮಾಡಿದ್ರು.
ನಿಮ್ಮೆಲ್ಲರ ಪ್ರೀತಿಗೆ ನಾನು ನೋಡಿ ನಾನು ಇವತ್ತು ತುಂಬ ಹೃದಯದಿಂದ ಗೌರವವನ್ನು ಸಲ್ಲಿಸ್ತಿದ್ದೀನಿ. ನಮಸ್ಕಾರ ಅಂತಾನು ಹೇಳ್ತೀನಿ. ಹಾಗೆ ಅವರ ಅಗಲಿಕೆ ನೋವು ನಮ್ಮ ಕುಟುಂಬದವರಿಗಿಂತ ಹೆಚ್ಚು ಜನರಿಗೆ ಹೆಚ್ಚು ಘಾಸಿಯನ್ನು ಉಂಟು ಮಾಡಿದೆ ಅಂತ ನನಗೆ ಗೊತ್ತು. ಅವ್ರ ಸ್ಥಾನನ ಬಹುಶಃ ಯಾರನ್ನೂ ತುಂಬಕ್ಕೆ ಸಾಧ್ಯ ಇಲ್ಲ. ಸರ್ ಹೇಳಿದ್ರು, ರಾಜು ಸರ್ ಕೂಡ ಹೇಳಿದ್ರು ಇದನ್ನ, ಶ್ರೀನಿವಾಸ್ ಪ್ರಸಾದ್ಗೆ ಶ್ರೀನಿವಾಸ್ ಪ್ರಸಾದೇ ಸಾಟಿ ಅಂತ ಹೇಳ್ತೀನಿ. ಅವರು ಜನರ ಧ್ವನಿಯಾಗಿ, ಅವರು ಒಬ್ಬ ಜನರ ಧ್ವನಿಯಾಗಿದ್ರು. ಮತ್ತೆ ಈಗ ಒಂಥರ ಇಡೀ ಇಡೀ ಚಾಮರಾಜನಗರ ಆಗಿರ್ಬೋದು, ಮೈಸೂರು ಜನತೆಗಾಗಿರ್ಬೋದು, ಒಂದು ಅನಾಥ ಪ್ರಜ್ಞೆ ಕಾಡ್ತಿದೆ ಅನ್ನೋದು ನನಗೆ ಗೊತ್ತು. ಹೆಚ್ಚು ಮಾತನಾಡಕ್ ನನಗೂ ಬರೋದಿಲ್ಲ, ಸ್ವಲ್ಪ ಕಡಿಮೆನೆ. ಆದಷ್ಟು ನಿನ್ನೆ ಕೂತು ಯೋಚನೆ ಮಾಡಿದೆ, ಏನ್ ಮಾತಾಡ್ಬೋದು, ಏನ್ ಹೇಳ್ಬೋದು, ಜನ ಯಾವ ರೀತಿ ನನ್ನಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಮೊದಲನೇ ಸಲ ನಾನು ಇಷ್ಟು ದೊಡ್ಡ ವೇದಿಕೆಯಲ್ಲಿ ನಾನು ಮಾತಾಡ್ತಾ ಇರೋದು. ನಾನು ನಿಮ್ಗೆ.